ಹ್ಞೂ, ಹೇಳ್ರಿ.
ಬಸವೇಶ್ವರ ಬಸವೇಶ್ವರ Saatenahalli ವಾಸ ಶಿವಲಿ ಬಸವೇಶ, Saatenahalli ವಾಸ ಶಿವಲಿ ಬಸವೇಶ.
ಹೇಳ್ರಿ, ನಿಮ್ಮ ಹೆಸರು?
ನಮ್ಮ ಹೆಸರು ರಾಜಸ್ವಾಮಿ ನರಸಾಪುರ ಅಂತ. ಮೂರು ವರ್ಷ ಆತು ಈಗ ನಾವು ವರ್ಷ ಕರ್ಕೊಂಡು ಹೋಗಕತ್ತಿ. ವರ್ಷ ವರ್ಷ ಏನಾರ ಒಂದು ತೊಂದರೆ ಆಗತ್ತೆ ನಮ್ಮ ಹೊಟ್ಟೆಗಳು ಮಾಡೋದ್ರಿಂದ. ಅಜ್ಜಾರ ಆಶೀರ್ವಾದ ತಗೊಂಡು ಮೂರು ವರ್ಷ ಕರ್ಕೊಂಡು ಹೋಗತ್ತಾಗಿಂದ ಏನೋ ನಮಗೆ ತೊಂದರೆ ಆಗಿಲ್ಲ, ಒಳ್ಳೇದಾಗಕತ್ತೈತಿ. ಹಾಗಾಗಿ ವರ್ಷ ನಾವು ಊರೊಟ್ಟಿನವರು ಬಂದು ಭಿನ್ನ ಮಾಡಿ ಅಜ್ಜಾರನ್ನ ಕರ್ಕೊಂಡು ಹೋಗಿ ಮತ್ತೊಂದು ನಾಲ್ಕೈದು ದಿನ ಅಜ್ಜಾರನ್ನ ಭಿನ್ನ ತೀರ್ಸ್ಕೊಂಡು ಕರ್ಕೊಂಬಂದು ಕಳಿಸ್ತೇವೆ ಇಲ್ಲಿಗೆ. ನಮ್ಮ ಶಿಕಾರಿಪುರ ತಾಲೂಕು, ಶಿವಮೊಗ್ಗ ಜಿಲ್ಲಾ, ನರಸಾಪುರ ಅಂತ, ತಾಳಗುಂದ ಹೋಬಳಿ, ಹಿರೇಕೆರೂರು ತಾಲೂಕು, ಹಾವೇರಿ ಜಿಲ್ಲಾ, Saatenahalli ಅಜ್ಜಾರನ್ನ ನರಸಾಪುರಕ್ಕೆ ಕರ್ಕೊಂಡು ಹೋಗ್ತೀವಿ.
ತಾಳಗುಂದ ಹೋಬಳಿ.
ವರ್ಷ ಮೂರು ವರ್ಷ ಆತು ಕರ್ಕೊಂಡು ಹೋಗತ್ತೆ ನಾವು.
ಮಾಡಿದ್ರೆ ಅಜ್ಜ ನಿಮ್ಗೆ?
ಅಜ್ಜಾರು ಅಲ್ಲಿ ನಮ್ಮದು ಏನು ಕಷ್ಟ ಸುಖ ಇದ್ರು ನಾವು ಏನಾರು ಹೇಳ್ಕೊಂಡ್ರೆ ಅದೆಲ್ಲ ಚೆನ್ನಾಗಿ ಆಗ್ತೈತಿ. ಎಲ್ಲಿ ದೇವರು ನಮಗೆ ಒಂದೊಂದು ಸಹ ಗೊತ್ತಿದ್ದಿಲ್ಲ ದೇವ್ರು ಎಲ್ಲಿ ಅದಾವಂತ. ಆ ದೇವ್ರನ್ನೆಲ್ಲ ಒಂದು ತೋರಿಸಿದ್ರು. ದೇವಸ್ಥಾನಗಳೆಲ್ಲ ಸುತ್ತ ಇದು ಮಾಡಿ ದಿಗ್ಬಂಧನ ಮಾಡಿದರು. ಊರು ಒಂದು ಶಾಂತಿ ಐತಿ ಮೂರು ವರ್ಷ ಆತು. ಆ ಮೊದ್ಲು ಹಂಗೆ ಹಿಂಗೆ ಅನ್ನತ್ತ ಒಂದು ಸ್ವಲ್ಪ ಗಲಾಟೆ ಅವು ನಡೆಯವು. ಈಗ ಏನು ಅಜ್ಜಾರು ಬರಕ್ಕೆ ಹೊತ್ತಾಗಿಂದ ಎಲ್ಲರೂ ಸಮಾಧಾನದಾಗ ಅದಾರ, ಏನು ತೊಂದರೆ ಇಲ್ಲ. ವರ್ಷನೂ ಹಿಂಗೆ ಅಜ್ಜಾರನ್ನ ಕರ್ಕೊಂಡು ಹೋಗಿ ಭಿನ್ನ ಮಾಡಿ ಕರ್ಕೊಂಡು ಹೋಗಿ ಮತ್ತು ಕರ್ಕೊಂಬಂದು ಕಳಿಸ್ತೇವೆ. ನಾಲ್ಕೈದು ದಿನ ಪ್ರಸಾದ ಆಗಿರ್ತೈತಿ. ಸಂಜೆಲೆ ಮುಂಜಾನೆ ರಾತ್ರಿ ಕೂಡ ಎಲ್ಲ ಊಟ ಆಗಿರ್ತೈತಿ. ಅಜ್ಜಾರ ಬಂದು ಪ್ರಸಾದ ಸೇ ಇದು ನೋಡಿ ಹೋದ್ಮೇಲೆ ಎಲ್ಲ ಜನ ಊಟ ಮಾಡ್ತೇವೆ.
ಎಷ್ಟು ದಿನ ಕರ್ಕೊಂಡು ಹೋಗಿದ್ರಿ ಅಜ್ಜನ?
ಅಜ್ಜಾರನ್ನ ನಾಲ್ಕು ದಿನ ಆಗಿತ್ತು ಕರ್ಕೊಂಡು ಹೋಗಿ, ಐದು ದಿವಸ, ಇವತ್ತಿಗೆ ಐದು ದಿವಸ ಆತು.
ಹಾಂ.
ಶುಭಾರದ್ದು ನಲ್ವತ್ತು ದಿನದ ಪೂಜೆ ಇತ್ತು ಇವತ್ತು. ಹಂಗೆ ಶುಭಾರದ ಓಪನಿಂಗ್ ಇತ್ತಲ್ಲ, ಹಂಗಾಗಿ ಇವತ್ತೊಂದಿನ ಲೇಟ್ ಆಯ್ತು ಅವ್ರದ್ದು. ನಿನ್ನೆನ ಬರ್ತೇವೆ ಅಂದಿದ್ರು. ಹಂಗೆ ಶುಭಾರದ ಓಪನಿಂಗ್ ಐತೆ ಅಜ್ಜಾರ್ ಅಂತ ಭಿನ್ನ ಮಾಡಂತ್ಕಿನ ಮತ್ತು ಇವತ್ತು ಮುಗಿಸ್ಕೊಂಡು ಶುಭಾರದ ಪೂಜೆ ಮುಗಿಸ್ಕೊಂಡು ನಾಲ್ಕು ಗಂಟೆಗೆ ಕರ್ಕೊಂಬಂದೀವಿ. ಇಲ್ಲಿಗೆ ಆರು ಗಂಟೆಗೆ ಬಂದೀವಿ. ಇಲ್ಲಿ ಪ್ರಸಾದ ಗಿಸಾದ ಮಾಡಿ ಹೊಂಟ ಊರಿಗೆ ಹೋಗ್ತೇವೆ.
ಓಂ ಶಿವಾಲಿ ಬಸವೇಶ್ವರಾಯ ನಮಃ. ನಮ್ಮ ನಮ್ಮ ಹೆಸರು ಗೀತಾ ಅಂತ, ಶ್ರೀಮತಿ ಗೀತಾ ಮಾದೇವಪ್ಪ ಕುಣಿತಪ್ತಾರ್ ನರಸಾಪುರ ಅಂತ. ನಮ್ಮೂರಲ್ಲಿ ಕರ್ಕೊಂಡು ಹೋದ ಮೊದಲನೇ ವರ್ಷ ಕರ್ಕೊಂಡು ಹೋದಾಗ ಯಾರು ಮನೆಗೆ ಹೋಗ್ಬೇಕು ಅನ್ನೋದು ಒಂದು ಅಭಿಪ್ರಾಯ ಇತ್ತು. ಆ ಅಭಿಪ್ರಾಯದಲ್ಲಿ ಯಾರು ಯಾರ ಮನೆಗೆ ನಮ್ಮ ಮನೆಗೆ ಬರ್ತಾರೆ ನಮ್ಮ ಮನೆಗೆ ಬರ್ತಾರೆ ಎಲ್ಲರೂ ನಮಸ್ಕಾರ ಮಾಡಿದ್ರು ಅಜ್ಜಾರಿಗೆ. ಅದು ಅದ್ರಾಗ ಎಲ್ಲ ಹಿರಿಯರು ಮಾಡಿದರು, ಆದರೆ ಹಿರಿಯರಿಗೆ ಯಾರಿಗೂ ಮಾಡದೇ ಇಲ್ಲ. ಅವಾಗ ನನ್ನ ಮಗ ನಮಸ್ಕಾರ ಮಾಡಿದ, ನನ್ನ ಮಗನ ಮ್ಯಾಗ ಪಾದ ಇಟ್ಟರು. ಆದ್ರೆ ನನ್ನ ಮಗನ ಮಾತಿನ ಮ್ಯಾಗ ಅವ್ರು ಅಜ್ಜಾರು ಬರಲಿಲ್ಲ. ನಮ್ಮ ಮನೆಯವರು ಅಪ್ಪಣೆ ತಗೊಂಡು ನಮ್ಮ ಮನೆಯವರು ಆಶೀರ್ವಾದ ಮಾಡಿದ್ಮೇಲೆ ನಮ್ಮ ಮನೆಯವ್ರ ಮೇಲೆ ಪಾದ ಇಟ್ಮೇಲೆ ಮನೆಯಲ್ಲಿ ಬಂದರು. ಎಲ್ಲರೂ ಸೇವೆ ಮಾಡೋಣ, ಸೇವೆ ಯಾರು ಸೇವೆ ಯಾರ ಮನೇಲಾದರೂ ಸೇವೆ ಮಾಡೋಣ ಅಂದು ಮನೋಭಾವ ಗುಣದಿಂದ ದೊಡ್ಡ ದೊಡ್ಡತನದಿಂದ ಮಾಡಬೇಕು ಅನ್ನೋದು ನಮ್ಮ ನಮ್ಮ ಕುಟುಂಬದ ಆಸೆ. ಹಂಗೆ ಭಾಳ ಬೇಜಾರು ಅನಿಸಿ ಕಣ್ಣೀರು ಹಾಕಿದ್ದೆ ನಾನು ಇದ್ರ ಸಲುವಾಗಿ. ನಮ್ಮ ಹೊಲಕ್ಕೆ ಕರ್ಕೊಂಡೋಗಿದ್ವಿ ನಿನ್ನೆ ಪ ಅವ್ರನ್ನ ಅಜ್ಜಾರನ್ನ ಹೊಲಕ್ಕೆ ಕರ್ಕೊಂಡು ಹೋದಾಗ ಒಂದು ಪವಾಡ ಮಾಡಿದ್ರು ಅಜ್ಜಾರು. ಅಲ್ಲೇನು ನೋಡಿದರು ಅಂತಂದು ಏನು ಕಾಣಿಸ್ತು ಅಂತ ಗೊತ್ತಿಲ್ಲ ಅಜ್ಜಾರಿಗೆ. ಅದೇನು ನೃತ್ಯ ಅಂದ್ರೆ ಆ ನಮ್ನಿ ನೃತ್ಯ ಆಡಿದರು. ಆ ನೃತ್ಯ ನೋಡಿ ಎಲ್ಲರೂ ಆಶ್ಚರ್ಯ ಆದರು. ಅದು ಯಾವ ಥರ ಏನು ಕಂಡು ಮಾಡಿದರು. ಪೆಂಡಿನ ಮೇಲಿನ ಹಾಳಿಂದ ಕೆಳಗಿನ ಹಾಳಿವರೆಗೂ ಉಳ್ಸಿದ್ರು ಅದನ್ನ ಪೆಂಡಿನ. ಒಂದಲ್ಲ ಮತ್ತೊಂದು ಪೆಂಡಿನ ಉಳ್ಸಿದ್ರು. ಆಮೇಲೆ ಇನ್ನೂ ಆಡ್ತಾಯಿದ್ರು. ಅವಾಗ ಅಜ್ಜಾರು ಅಜ್ಜಪ್ಪ ಅಜ್ಜಾರು ಅದನ್ನು ಅಜ್ಜಾರನ್ನ ಇಟ್ಕೊಂಡು ಇದು ಮಾಡಿದ್ರು. ಆಮೇಲೆ ಅಜ್ಜಾರ ಮೇಲಿನವ್ರಿಗೂ ಬಂದು ಅವರು ಇದು ಮಾಡಿದ್ರು. ಅಜ್ಜಾರು ಎಲ್ಲರೂ ಸೇವೆ ಮಾಡೋದ್ರಲ್ಲಿ ಎಲ್ಲರೂ ಗ್ರಾಮಸ್ಥರು ಒಂದಾಗಿ ಸೇವೆ ಮಾಡ್ಯಾರ. ಸೇವೆಯಲ್ಲಿ ಎಲ್ಲರೂ ನಾವು ನಾವು ಮಾಡೋಣ ನಾವು ಮಾಡೋಣ ಅಜ್ಜಾರ ಸೇವೆ ಅಂತ ಎಲ್ಲರೂ ಒಗ್ಗೂಡ್ಕೊಂಡು ಮಾಡಿದ್ರು. ಅದರಿಂದ ಅಜ್ಜಾರ ಸೇವೆಯಿಂದ ನಾವೆಲ್ಲರೂ ಒಳ್ಳೆಯದನ್ನು ಅಜ್ಜಾರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತಂದು ಊರವರಿಗೆ ಕೇಳ್ಕೊಳ್ತೇವೆ.
ನಿಮಗೆ ಖುಷಿ ಆಯ್ತು ರೀ ಅಜ್ಜನ?
ಹ್ಞೂ ರೀ, ಅಜ್ಜಾರ ಖುಷಿ. ಅಜ್ಜಾರನ್ನ ಕಳ್ಸುವಾಗ ಅಳು ಬರ್ತೈತಿ. ಯಾಕಂದ್ರೆ ಇನ್ನೂ ನಾಲ್ಕು ದಿನ ಇಟ್ಕೊಂಡು ಅಜ್ಜಾರ ಸೇವೆ ಮಾಡಬೇಕಲ್ಲ ಅನ್ನೋ ಒಂದು ದುಃಖ ಬರ್ತೈತಿ. ಆದ್ರೆ ನಮ್ಮ ಮನೆಯವ್ರು ಹೊರಗೆ ಅಲ್ಲಿ ಊರೊಟ್ಲೆ ಮಾಡಿದ್ರೆ ನಾವು ಮನೆಯಲ್ಲೇ ಇದ್ಕೊಂಡು ಎಲ್ಲರೂ ಹೆಣ್ಮಕ್ಳು ಊರಿನವ್ರು ಎಲ್ಲರೂ ಬಂದು ಸೇವೆ ಮಾಡ್ತಾರೆ. ಎಲ್ಲರೂ ಪಾಲ್ಗೊಂಡು ನಾವು ನಮ್ಮ ಮನೆ ಮಾಡೋಣ, ಎಲ್ಲರೂ ಕೂಡಿ ಮಾಡೋಣ ಅನ್ನೋ ಒಂದು ಮನೋಭಾವದಿಂದ ಎಲ್ಲರೂ ಮಾಡ್ತಾರೆ. ಅದ್ರಿಂದ ಸೇವೆ ಮಾಡೋಕೆ ಸಾಧ್ಯ ಆಕತ್ತೆ ಅಜ್ಜಾರ್ದು ಎಲ್ಲರದ್ದು ಸೇರಿ ಅಂತ ಹೇಳ್ತೇವೆ.
ಶಿವಾಲಿ ಬಸವೇಶ್ವರಾಯ ನಮಃ. ನಮ್ಮ ಹೆಸರು ಗಾಯತ್ರ ರವೀಂದ್ರ ಕುಣಿತಪ್ತೆ. ಮೂರನೇ ವರ್ಷ ನಮ್ಮ ಊರಾಗ ಕರ್ಕೊಂಡು ಹೋಗಿರೋದು. ನಮ್ಮ ಊರಿಗೆ ಕರ್ಕೊಂಡು ಹೋದಾಗಿಂದ ಎಲ್ಲರಿಗೂ ಒಳ್ಳೇದಾಗೈತಿ. ಅಜ್ಜಾರ ಪವಾಡದಿಂದ ನಮ್ಮ ಊರಾಗ ಎಲ್ಲರೂ ಚೆನ್ನಾಗಾಗ್ಯಾರ.
ಪವಾಡದಿಂದ
ಈಗ ಪ್ರತಿ ವರ್ಷ ಇದೇ ಥರ ಕರ್ಕೊಂಡು ಹೋಗಿ ನಡೆಸ್ಕೊಡ್ತೇವೆ, ಸೇವೆ ಮಾಡ್ಬೇಕಂತ ಮನಸ್ಸು ಎಲ್ಲರಿಗೂ ಬಂದೈತಿ.
ಸೇವೆ ಮಾಡಬೇಕು ಅನ್ನೋ.
ಎಲ್ಲರೂ ಕರ್ಕೊಂಡೋಗಿ ಮಾಡ್ತಾ ಇದಾರೆ. ಪ್ರತಿ ವರ್ಷ ಇದೇ ಥರ ಕರ್ಕೊಂಡೋಗಿ ಮಾಡಲಿ ಅಂಥೇಳಿ ಎಲ್ಲರಲ್ಲಿ ಎಲ್ಲರಲ್ಲಿ ಮನೋಭಾವನೆ ಬರಲಿ ಅಂತೇಳಿ ಬೇಡ್ಕೊಂತ ಹೇಳ್ರಿ.
ಬಸವೇಶ್ವರ ಬಸವೇಶ್ವರ ಸೇವಾಲಿ ಬಸವೇಶ್ವರ, ತಂದೆಯು ನೀನೇ ಸ್ವಾಮಿ, ತಾಯಿಯು ನೀನೇ ಸ್ವಾಮಿ, ನಾ ಕಂಡ ಬಂಧು ಬಳಗ ಎಲ್ಲವೂ ನೀನೇ ಸ್ವಾಮಿ. ಮನೆ ದೇವ ಶಿವಾಲಿ ಬಸವ ದಯ ತೋರು ನಮಗೆ, ಮನೆ ದೇವ ಶಿವಾಲಿ ಬಸವ ದಯ ತೋರು ನಮಗೆ, ಮನೆ ದೇವ ಶಿವಾಲಿ ಬಸವ ದಯ ತೋರು ನಮಗೆ, ದಯ ತೋರು ನಮಗೆ. ಬಸವೇಶ್ವರ ಬಸವೇಶ್ವರ ಸೇವಾಲಿ ಬಸ ಬಸವೇಶ್ವರ. ಬಡತನದ ಕುಡಿಕೋಪದಲ್ಲಿ ಬಳಲಿ ಬೆಂಡಾದೆನು ದೇವ, ಬಡತನದ ಕುಡಿಕೋಪದಲ್ಲಿ ಬಳಲಿ ಬೆಂಡಾದೆನು ದೇವ, ಕೊನೆವರೆಗೂ ನನ್ನನ್ನು ನೀನು ಸಲವಯ್ಯ ಬಸವೇಶ್ವರ, ಕೊನೆವರೆಗೂ ನನ್ನನ್ನು ನೀನು ಸಲವಯ್ಯ ಬಸವೇಶ್ವರ. ಸೇವಾಲಿ ಬಸವೇಶ್ವರ ನಿನ್ನ ನಾಮ, ಸೇವಾಲಿ ಬಸವೇಶ ನಿನ್ನ ನಾಮ. ಹಾವೇರಿ ಜಿಲ್ಲಾದೊಳಗ ಹಿರೇಕೆರೂರು ತಾಲೂಕಿನೊಳಗ Saatenahalli ಗ್ರಾಮದೊಳಗ ನೀ ಜನಿಸಿದಿ ತಂದೆ. Saatenahalli ಗ್ರಾಮದೊಳಗ ನೀ ನೆಲೆಸಿದೆ ತಂದಿ. Saatenahalli ಗ್ರಾಮದೊಳಗ ನೀ ನೆಲೆಸಿದಿ ತಂದೆ. Saatenahalli ಗ್ರಾಮದೊಳಗ ನೀ ನೆಲಸಿದಿ ತಂದೆ. ಬಸವೇಶ್ವರ ಬಸವೇಶ್ವರ ಸೇವಾಲಿ ಬಸವೇಶ್ವರ ಸೇವಾಲಿ ಬಸವೇಶ್ವರ.
ದಾನಪ್ಪ ರಾಗೇರ್ ನರಸಾಪುರ ಅಂತ ನಾನು. ನಾನು ಹೋದನೇ ವರ್ಷ ಮನೆ ಕಟ್ಸ್ಕೊಂಡಿದ್ದೆ. ಭಾಳ ಕಷ್ಟ ಆಗ್ಬಿಟ್ಟಿತ್ತು, ಏನು ತೊಂದರೆ ಆಕತಿ ಅಂತ ನಾನು ಮನೆ ಕಟ್ಸೋದನ್ನ ಹಂಗೆ ಕೆಲಸ ಬಿಟ್ಟಿದ್ದೆ, ಏನು ಮಾಡೋದು ಬೇಡ ಅಂತ. ಅಜ್ಜಾರ್ನ ಒಂದು ಪಟ್ಟು ಕೇಳ್ಕೊಂಡೆ. ಫಸ್ಟಿನ ಸಾರಿ ಪಾದ ಪೂಜೆ ಬಂದಿದ್ರು ನಮ್ಮ ಮನೆಗೆ.
ಸುಮ್.
ಎರಡನೇ ಪಟ್ಟು ಮತ್ತು ನಾ ಅಜ್ಜಾರ್ನ ಕೇಳ್ಕೊಂಡೆ, ಅಜ್ಜಾರು ನಮ್ಮ ಮನೆಗೆ ಬಂದರು. ಅಜ್ಜಾರು ಬಂದ ಮೇಲೆ ಅಜ್ಜ ಅಜ್ಜಾರು ಕೊಟ್ಟಾಗ ಆಶೀರ್ವಾದ ಕೇಳಿದೆ, ಅಜ್ಜ ಇದು ಮುಂದುವರ್ಸ್ಬೇಕಾ ಇಲ್ಲಿಗೆ ಬಿಟ್ಬಿಡ್ಬೇಕಾ ಅಂತ. ಅಜ್ಜಾರು ನನಗೆ ಆಶೀರ್ವಾದ ಮಾಡಿದರು, ಇದು ಮುಂದುವರ್ಸ್ಬೇಕು ಅಂತ ಆಸೆ ಬಂತು ನನಗೆ. ಅಲ್ಲೇದಿಲ್ಲೇ ದುಡ್ಡು ಅಡ್ಜಸ್ಟ್ ಮಾಡಿ ಮನೆ ಕಟ್ಕೊಂಡೆ. ಅಡ್ಜಸ್ಟ್ ಅಜ್ಜಾರು ಬಂದಿಂದ ಭಾರಿ ಒಳ್ಳೇದಾಗೈತಿ. ಆಮೇಲೆ ನಮ್ಮ ಮನೆ ಒಂದು ದೇವರಿತ್ತು, ಅದನ್ನ ಎಲ್ಲಿ ಇಡ್ಬೇಕು, ಜಾಗ ಎಲ್ಲಿ ಅನ್ನೋದು ಬ ಬೇರೆಯವರೆಲ್ಲ ಬೇರೆ ಬೇರೆ ಕಡೆ ಹೇಳೋರು. ಆದ್ರೆ ಅಜ್ಜಾರ ಹತ್ರ ಕೇಳ್ಕೊಂಡಾಗ ಅಜ್ಜಾರು ಅಲ್ಲಿ ಏನು ಕಸ ಗಿಸ ಎಲ್ಲ ಬೆಳೆದಿತ್ತು, ಏನು ಏನೇನು ಮಾಡಿರಲಿಲ್ಲ ನಾನು ಅಂತ. ಕಾಳು ರಾತ್ರಿ ಏಳುವರೆಗೆ ಅಜ್ಜಾರು ನಮ್ಮ ಹಿತ್ಲಾಗ ನುಗ್ಗಿ ಅದಕ್ಕೆ ಎಲ್ಲಿ ಜಾಗ ತೋರಿಸ್ಬೇಕು ಅಲ್ಲಿ ಜಾಗ ತೋರ್ಸಿದ ಮೇಲೆ ಅಜ್ಜಾರು ಒಳ್ಳೇದಾಗೈತೆ ನನಗೆ. ಅಲ್ಲಿ ನಾನು ಚಡಿನೇ ಕಟ್ಸಿ ಈ ವರ್ಷ ಅಜ್ಜಾರು ಒಂದು ಫಸ್ಟಿಗೆ ಒಂದು ಸರಿ ನಮ್ಮ ಮನೆ ಬಿನ್ನು ಮಾಡಿ ಹೋಗಿದ್ರು. ಎರಡನೇ ರೌಂಡ್ ಮತ್ತೆ ಮುಂದೆ ಪುನಃ ಬಂದು ನಮ್ಮ ಅಜ್ಜಾರು ನಮ್ಮ ಮನೆಗೆ ನೆಮ್ಮದಿಯನ್ನು ನಮಗೆ ತೋರ್ಸ್ಯಾರ ಅಷ್ಟೆ.